Hi friends, welcome back to my channel. ಇವತ್ತು ಕೂಡ ಮೊನ್ನೆ ಥರನೇ ಮಂಜು ಮುಸುಕಿದೆ, ಫುಲ್ ಮಂಜು ಕವಿದಿದೆ ನೋಡಿ. ಇವತ್ತು ಗಂಟೆ 8:30 ಆಗ್ತಾ ಬಂತು, ಎಷ್ಟು ಹೊತ್ತಾದರೂ ಬೆಳಕು ಬಂದಿಲ್ಲ, ಮೋಡ ಮೋಡನೇ ಇದೆ. ದಾರಿ ತುಂಬ ಉಂಟಲ್ಲ, ದೊಡ್ಡ ದೊಡ್ಡ ಜೇಡರ ಬಲೆ ಇತ್ತು ನೋಡಿ. ಇದು ಇಲ್ಲದಿದ್ದರೆ ಕಾಣುವುದಿಲ್ಲ, ಬೆಳಕಿದ್ರೆ ಕಾಣುವುದಿಲ್ಲ. ಈ ರೀತಿ ಮಂಜು ಮುಸುಕಿದ್ರೆ ಮಾತ್ರ ಇದು ಕಾಣುದು. ಎಷ್ಟು ದೊಡ್ಡ ದೊಡ್ಡ ಬಲೆ ನೋಡಿ, ಇದರಲ್ಲಿ ಸಣ್ಣ ಸಣ್ಣ ಜೇಡರ ಮರಿ ಇತ್ತು.
ಇದು ಪ್ರೊಟೆಕ್ಷನ್.
ವರ್ಷಕ್ಕೆ ನೋಡಿ ಇದೇ ಕೆಲಸ, ಎಲ್ಲಿ ಜೇಡರ ಗೂಡು ಉಂಟು ಅಂತೇಳಿ ಹುಡುಕ್ತಾ ಹೋಗ್ತಾನೆ ನೋಡಿ. ಸಣ್ಣದು ದೊಡ್ಡದೆಲ್ಲ ಹುಡುಕ್ತಾ ಇದ್ದಾನೆ ನೋಡಿ. ಈ ಗಿಡದಲ್ಲಿಂದು ತುಂಬ ರಾಶಿ ಇತ್ತು ಜೇಡರ ಬಲೆ ನೋಡಿ. ಕೆಳಗಿಂದ ಹಿಡಿದು ಅದು ಗಿಡದ ಫುಲ್ಲು ತುದಿ ತನಕ ಕೂಡ ಜೇಡ ಕಟ್ಟಿದೆ ನೋಡಿ.
ಚಳಿಕ ಜಾಸ್ತಿ. ಕರೆಂಟ್.
ಇನ್ನು ಮಸ್ತ್ ಆತ. ವರ್ಷವನ್ನು ಸ್ಕೂಲ್ ವ್ಯಾನಿಗೆ ಬಿಟ್ಟು ಈಗ ನಾನು ಮಲ್ಲಿಗೆ ಕೊಯ್ಯುವ ಅಂತ ಹೇಳಿ ಟ್ಯಾರಿಸ್ ಮೇಲೆ ಬಂದಿದ್ದೇನೆ. ಇಲ್ಲಿಯ ವಾತಾವರಣ ನೋಡಿ, ಬೆಟ್ಟ ಎಲ್ಲ ಕಾಣ್ತಿತ್ತಲ್ಲ, ಅದೆಲ್ಲ ಕಾಣ್ತಾ ಇಲ್ಲ, ಎಲ್ಲ ಮಂಜು ಮುಸುಕಿದೆ. ಈ ಮಂಜಿನ ವಾತಾವರಣ ಇದ್ದರೆ ಉಂಟಲ್ಲ, ಈ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರ್ತದಲ್ಲ, ಅಂದರೆ ಅಸ್ತಮ, ಸ್ವಲ್ಪ ಎಲರ್ಜಿ ಎಲ್ಲ ಪ್ರಾಬ್ಲಮ್ ಇರ್ತದಲ್ಲ, ಅವರಿಗೆ ತುಂಬಾ ಪ್ರಾಬ್ಲಮ್ ಆಗ್ತದೆ, ಬ್ರೀತಿಂಗ್ ಪ್ರಾಬ್ಲಮ್ ಆಗ್ತದೆ, ಉಸಿರಾಡಲಿಕ್ಕೆ ಕಷ್ಟ ಆಗ್ತದೆ. ನೈಟ್ ಹೊತ್ತಂತೂ ಉಸಿರಾಡಲಿಕ್ಕೇ ಆಗೋದಿಲ್ಲ, ಮೂಗೆಲ್ಲ ಕಟ್ಟಿಕೊಳ್ತದಲ್ಲ. ಹಾಗೆ ಇಬ್ಬನಿ ಬೀಳ್ತಾ ಇತ್ತು, ಹಾಗೆ ನಾನು ಕೂಡ ತಲೆಗೆ ಬಟ್ಟೆ ಹಾಕಿಕೊಂಡಿದ್ದೆ. ಈಗ ಸ್ವಲ್ಪ ಬಿಸಿಲು ಬಂತು, ಮಲ್ಲಿಗೆ ಎಲ್ಲ ಕೊಯ್ದಾಯಿತು. ಈಗ ನಾವು ಮೊನ್ನೆ ಬಸಳೆ ನೆಟ್ಟಿದ್ದೇವಲ್ಲ, ಆ ಬಸಳೆಗೆ ಚಪ್ಪರ ಹಾಕಿದ್ದಾರೆ. ನಿನ್ನೆ ಅತ್ತೆ ಹಾಕಿದ್ದಿದ್ದು ಚಪ್ಪರ ನೋಡಿ. ನಮ್ಮದು ಬಸಳೆ ಸ್ವಲ್ಪ ಬೆಳೀತಾ ಉಂಟು, ಚಿಗುರ್ತಾ ಉಂಟು ನೋಡಿ. ಈ ಕಡೆ ಹರಿವೆ ಸೊಪ್ಪು ಕೂಡ ಬೆಳೀತಾ ಉಂಟು, ಸ್ವಲ್ಪ ಅಲ್ಲಿ ಉಂಟಲ್ಲ, ಈಚೆ ಸೈಡಲ್ಲಿ ಉಂಟು ನೋಡಿ. ಅಳಸಂಡೆ ಇವತ್ತು ಕೊಯ್ಬೇಕು, ಇವತ್ತು ಪಲ್ಯ ಮಾಡಬೇಕು ಅಂತಿದ್ದೇನೆ. ಸ್ವಲ್ಪ ಉಂಟು ನೋಡಿ, ಇದರಲ್ಲಿ ಒಂದು 10 ಉಂಟು ಅಳಸಂಡೆ. ಇಲ್ಲಿ ನೋಡಿ ನವಿಲು ಬಂದಿದೆ, 3-4 ನವಿಲು ಉಂಟು. ಈ ನವಿಲು ಉಂಟಲ್ಲ, ಆಗದಿಂದ ನನ್ನನ್ನೇ ನೋಡ್ತಾ ಉಂಟು. ಅದಕ್ಕೆ ಎಂತ ಹೆದರಿಕೆ ಇಲ್ಲ, ಅಂದರೆ ಇಲ್ಲಿ ಬಂದು ಹೋಗ್ತಾ ಇರ್ತದಲ್ಲ, ಹಾಗಾಗಿ ಅದಕ್ಕೆ ಅಭ್ಯಾಸ ಆಗಿದೆ ಕಾಣಬೇಕು ನೋಡಿ. ನಿಂತ್ಕೊಂಡು ನೋಡ್ತಾ ಇತ್ತು, ಒಂದು ಅರ್ಧ ಗಂಟೆಯಿಂದ ಇತ್ತು ಅದೇ ಜಾಗದಲ್ಲಿ ನೋಡಿ. ಈಗ ನಾನು ಹತ್ತಿರ ಹತ್ತಿರ ಹೋಗುವಾಗ ಇಳಿದುಕೊಂಡು ಹೋಯಿತು, ಆದರೂ ಓಡಿ ಹೋಗುದಿಲ್ಲ, ಅಲ್ಲೇ ನಿಂತಿರ್ತದೆ. ಇಲ್ಲಿ ಉಂಟಲ್ಲ, ಕಾಡು ಕೋಳಿ ಬರ್ತದೆ, ನವಿಲು ಬರ್ತದೆ, ಮುಂಗುಸಿ ಬರ್ತದೆ, ಹಾವು ಮಂಗ ಎಲ್ಲ ಬರ್ತದೆ. ಈಗ ನಮ್ಮ ಮನೆ ಉಂಟಲ್ಲ, ಒಂದು ಝೂವೇ ಆಗಿದೆ, ಪ್ರಾಣಿಗಳೆಲ್ಲ ಬಂದು ಹೋಗ್ತಾ ಇರ್ತದೆ. ನವಿಲು ಅಂತೂ ಈಗ ಡೈಲಿ ಬರ್ತದೆ ನೋಡಿ. 3-4 ನವಿಲು ಉಂಟು, ಕಾಣ್ತದೆ ನಿಮಗೆ ಅಲ್ಲಿ ವಿಡಿಯೋದಲ್ಲಿ. 2 ಇಲ್ಲಿ ಮೇಲ್ಗಡೆ ನಿಂತಿದಲ್ಲ, ಒಂದು ಸಣ್ಣ ಮರಿ ಕೂಡ ಉಂಟು, ಅದು ಕೆಳಗಡೆ ಉಂಟು, ಅದು ಅಷ್ಟು ಕಾಣ್ತಾ ಇಲ್ಲ ವಿಡಿಯೋದಲ್ಲಿ, ಅದು ಸ್ವಲ್ಪ ಸಣ್ಣದುಂಟು ಮರಿ.
ಇಲ್ಲಿ ಕಾಂಪೌಂಡ್ ಮೇಲೆ ನೆಲ ಗುಲಾಬಿದು ಗಿಡ ಇಟ್ಟಿದ್ದಾನಲ್ಲ, ಈಗ ಫುಲ್ಲು ಹೂವು ಆಗ್ತಾ ಉಂಟು ಅದರಲ್ಲಿ. ಖುಷಿ ಆಗ್ತದೆ ನೋಡುವಾಗ. ಹೂವೆಲ್ಲ ಹೂ ಗಿಡದಲ್ಲಿ ಹೂ ಬಿಟ್ಟದ್ದು ನೋಡುವಾಗ ಖುಷಿ ಆಗ್ತದಲ್ಲ ನೋಡಿ. ಪಾಟಲ್ಲಿ ಫುಲ್ಲು ಹೂ ಅರಳಿದೆ. ಇದು ಸೇವಂತಿಗೆ ಹೂ ನೋಡಿ, ಮೊದಲು ಅರಳಿದ್ದು ಈಗ ಕಪ್ಪಾಗಿದೆ, ಹೊಸ ಮೊಗ್ಗೆಲ್ಲ ಅರಳ್ತಾ ಉಂಟು. ಇದು ಸ್ವಲ್ಪ ಲೈಟ್ ಯೆಲ್ಲೋ ಕಲರ್ ಇದ್ದು ಕೇಪುಲ ಹೂ. ಇನ್ನೊಂದು ಲೈಟ್ ಪಿಂಕಲ್ಲಿ ನೋಡಿ ಸಣ್ಣದು, ಇದು ಸಣ್ಣ ಸಣ್ಣ ಕೇಪುಲ ಹೂ. ಇದು ಕನಕಾಂಬರ ನೋಡಿ, ಇವತ್ತು ಕೂಡ ಫುಲ್ ಆಗಿದ್ದು. 2 ದಿನಕ್ಕೊಮ್ಮೆ ನಾನು ಕೊಯ್ದು ಹೂ ಕಟ್ತಾ ಇದ್ದೇನೆ ದೇವರಿಗೆ ಹಾಕಲಿಕ್ಕೆ. 2 ದಿನಕ್ಕೊಮ್ಮೆ ಇಷ್ಟು ಚಂದ ಹೂ ಅರಳ್ತದೆ ನೋಡಿ. ನಾವೀಗ ಮೊಟ್ಟೆ ತರಲಿಕ್ಕೆ ಹೊರಟಿದ್ದೇವೆ. ಅಂದರೆ ಊರಿದ್ದು ಕೋಳಿದ್ದು ಮೊಟ್ಟೆ ಸಿಗ್ತದಲ್ಲ, ಅಲ್ಲಿಗೆ ಹೊರಟಿದ್ದೇವೆ. ಲಾಸ್ಟ್ ಟೈಮ್ ನಾನು ತಂದಿದ್ದೆ, ಅಲ್ಲಿಂದ ಮೊಟ್ಟೆ ತರುವ ಅಂತೇಳಿ ಹೊರಟಿದ್ದೇವೆ ನೋಡಿ. ಲಾಸ್ಟ್ ಟೈಮ್ ಹೋಗುವ ಸಣ್ಣ ಗಿಡ ಇತ್ತು ಬಸಳೆ ಬಳ್ಳಿ, ಈಗ ದೊಡ್ಡದಾಗಿದೆ. ಇದು ಪಿಂಕ್ ಕಲರ್ದು ದಾಸವಾಳ ನೋಡಿ, ಸಣ್ಣ ಸಣ್ಣ ಹೂವು, ಗಿಡ ತುಂಬ ಆಗ್ತದೆ ಅದು. ಬಸಳೆ ನೋಡಿ, ಮೊನ್ನೆ ಹೋಗುವಾಗ ಸಣ್ಣದಿತ್ತು. ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಇದು ಗಿಡ ನೋಡಿ, ಒಂದು 2-3 ಗಿಡ ಡ್ರ್ಯಾಗನ್ ಫ್ರೂಟ್ ಇದುಂಟು ನೋಡಿ. ಮೊಟ್ಟೆ ಕೋಳಿ ನೋಡಿ, ಈ ರೀತಿ ಮೊಟ್ಟೆ ಇಟ್ಟಿದೆ. ಕೆಲವು ಕೋಳಿಗಳೆಲ್ಲ ಬಿಸಿಲು ಕಾಯಿಸ್ತಾ ಉಂಟು ನೋಡಿ. ಅದಕ್ಕೆ ಕೂಡ ಚಳಿಗಾಲ ಅಲ್ಲ, ಸ್ವಲ್ಪ ಬಿಸಿಲಿಗೆ ಮೈ ಕೊಡವುತ್ತದಲ್ಲ, ಹಾಗೆ ನೋಡಿ ಬಿಸಿಲಿಗೆ ಸ್ವಲ್ಪ ಹೊರಗಡೆ ಬಿಟ್ಟಿದ್ದಾರೆ. ಅದು ಎಲ್ಲಿ ಹೋಗುದಿಲ್ಲ, ಅಲ್ಲೇ ಇರ್ತದೆ. ಅವರ ಮನೆದ್ದು ನಾಯಿ ನೋಡಿದ್ದೆ, ರಾಕಿ ಅಂತ ಹೆಸರು, ಪಾಪ ನಾಯಿ ಇದು. ಒಂದು ರಾಕಿ ಅಂತ ಕರೆದ್ರೆ ಸಾಕು ನಮ್ಮ ಹತ್ತಿರ ಬರ್ತದೆ ನೋಡಿ. ಊರಿದ್ದು ಮೊಟ್ಟೆ ನೋಡಿ ನೋಡಿ, ಅದು ಮಲಗಿದ ಇದು ನೋಡಿ ಅಂತೆ, ಪೋಸ್ಟ್ ನೋಡಿ ಅಂತೆ, ಆಮೆ ಥರ ಕಾಣ್ತದೆ. ಇದು ನೆಕ್ಸ್ಟ್ ಡೇ. ಇವತ್ತು ನಾವು ಮ್ಯಾಂಗ್ಳೂರಿಗೆ ಹೊರಟಿದ್ದೇವೆ. ನಮ್ಮ ಫ್ಯಾಮಿಲಿಯಲ್ಲಿ ಒಂದು ಗುಡ್ ನ್ಯೂಸ್ ಉಂಟು. ಎಂತ ಗೊತ್ತುಂಟ, ಮೋಕ್ಷ ಇದ್ದಾಳಲ್ಲ, ನಾನು ಮೋಕ್ಷ ಒಂದು ಸೀಮಂತ ವ್ಲಾಗ್ ಎಲ್ಲ ಹಾಕಿದ್ದೇನೆ. ಯಕ್ಷಿತನ ತಂಗಿ ಮೋಕ್ಷ ಅಂದರೆ, ಅವಳಿಗೆ ಡೆಲಿವರಿ ಆಗಿದೆ, ಹೆಣ್ಣು ಪಾಪ ಆಗಿದೆ. ಹಾಗಾಗಿ ಪಾಪು ನೋಡಿಕೊಂಡು ಬರುವ ಅಂತ ಹೇಳಿ ಹೊರಟಿದ್ದೇವೆ. ಸಂಜೆ ಹೊರಟದ್ದು ನಾವು. ಇಲ್ಲಿ ವರ್ಷಕ್ಕೆ ವೆಯ್ಟ್ ಮಾಡ್ತಾ ಇದ್ದೇವೆ. ಅಂದರೆ ಸಂಜೆ ಅವನು ಬರ್ತಾನಲ್ಲ ವ್ಯಾನಲ್ಲಿ, ಹಾಗೆ ಇಲ್ಲೇ ಇಲ್ಲೇ ರೋಡ್ ಸೈಡಲ್ಲಿ ಇಳಿಸಿಕೊಂಡು ಅವನನ್ನು ಕೂಡ ಕರ್ಕೊಂಡು ಹೋಗುವ ಅಂತೇಳಿ. ಮತ್ತು ನನ್ನ ಮಗಳು ಕೂಡ ಮ್ಯಾಂಗ್ಳೂರಲ್ಲಿ ನಿಲ್ತೇನೆ ಅಂತ ಹೇಳಿದಾಳೆ, ಹಾಗಾಗಿ ಎಲ್ಲ ಒಟ್ಟಿಗೆ ಹೋಗ್ತಾ ಇದ್ದೇವೆ.
ನಾವು ವರ್ಷಕ್ಕೆ ವೆಯ್ಟ್ ಮಾಡೋದಿಲ್ಲ.
ಕೈಕಂಬದಲ್ಲಿ ಪೊಳಲಿ ದ್ವಾರ ಉಂಟಲ್ಲ, ಅದಕ್ಕೆ ಪೈಂಟಿಂಗ್ ಆಗ್ತಾ ಉಂಟು, ಅದನ್ನೆಲ್ಲ ಕ್ಲೀನ್ ಮಾಡ್ತಿದ್ದಾರೆ ನೋಡಿ. ನೀರಲ್ಲಿ ಎಷ್ಟು ಪ್ರೆಷರ್ ಇದ್ದದು, ನೀರಲ್ಲಿ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಪೈಂಟ್ ಕೊಡ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ಗೆ ಇಲ್ಲಿ ಗೋಳಿ ಸೋಡ ಕುಡಿಲಿಕ್ಕೆ ಅಂತೇಳಿ ನಿಲ್ಲಿಸಿದ್ರು. ಆವಾಗ ನಾನು ಇದು ನೋಡಿ ನೋಡಿ ಕ್ಲಿಪ್ಪಿಂಗ್ ತೊಗೊಂಡದ್ದು. ನೋಡಿ ಎಷ್ಟು ಎತ್ತರದಿಂದ ಪಾಪ ಕೆಲಸ ಮಾಡ್ತಾ ಇದ್ದಾರೆ. ನಾವೀಗ ಇಲ್ಲಿ ಹಾಸ್ಪಿಟಲ್ ರೀಚ್ ಆದ್ವಿ. ಸರಕಾರಿ ಲೇಡಿ ಕ್ವಶನ್ ಹಾಸ್ಪಿಟಲಲ್ಲಿ ಮೋಕ್ಷನಿಗೆ ಡೆಲಿವರಿ ಆದದ್ದು. ಹಾಗೆ ನೋಡ್ಕೊಂಡು ಬರುವ ಅಂತೇಳಿ ಬಂದಿದ್ದೇವೆ. ಅಂದರೆ ಅಲ್ಲಿ ಸಂಜೆ 4ರಿಂದ 6 ಟೈಮಿಂಗ್ಸ್. ಹಾಗಾಗಿ ನಾವು ಇಲ್ಲಿ ಬರುವಾಗ 5 ಗಂಟೆ ಆಗಿದೆ.
ಮೋಕ್ಷನನ್ನು ಪಾಪುವನ್ನು ನೋಡಿಕೊಂಡು ನಾವು ಹಾಸ್ಪಿಟಲಿಂದ ಹೊರಗಡೆ ಬಂದ್ವಿ. ನಮಗೆ ಇಲ್ಲಿ ಸ್ವಲ್ಪ ಶಾಪಿಂಗ್ ಇತ್ತು, ಹಾಗಾಗಿ ನಾವು ಶಾಪಿಂಗ್ ಮಾಡ್ತಾ ಇದ್ದೇವೆ. ಇಲ್ಲಿ ಲೇಟ್ ಕುಷನ್ ಹೊರಗಡೆನೆ ಎಲ್ಲ ಸಿಗ್ತದೆ ನಿಮಗೆ, ಎಂತ ಬೇಕಿದ್ರು ತರಕಾರಿಯಿಂದ ಹಿಡಿದು ಎಲ್ಲ ಸಿಗ್ತದೆ ಇಲ್ಲಿ. ಇಲ್ಲಿ ಕಲ್ಪನಾ ಸ್ವೀಟ್ಸ್ ಮೊದಲಿದು ಫೇಮಸ್ ಸ್ವೀಟ್ ಅಂಗಡಿ ಅಲ್ವಾ. ಇಲ್ಲಿ ಮಾವಿನಕಾಯಿ ಇತ್ತು, ಮಾವಿನ ಹಣ್ಣು, ಹಾಗಾಗಿ ಯಕ್ಷಿತ ತಗೊಳ್ತಾ ಇದ್ದಾಳೆ. ಕಾಟು ಮಾವಿನ ಹಣ್ಣು, ಅದರದ್ದು ಪರಿಮಳವೇ ಚಂದ ಅಲ್ಲ, ಪರಿಮಳ ನೋಡುವಾಗಲೇ ತಿನ್ನುವ ಅಂತೇಳಿ ಆಗ್ತದೆ. ಹಾಗಾಗಿ ಅವಳು ತಗೊಳ್ತಾ ಇದ್ದಾಳೆ. 1 ಕೆಜಿಗೆ 120. ಇದು ಬುಗುರಿಕಾಯಿ, ಮೊದಲು ಇದನ್ನೆಲ್ಲ ತಿನ್ನೋದು ಭಾರಿ ಇತ್ತು, ಈಗ ತಿನ್ನೋದಿಲ್ಲ. ಅದೆಲ್ಲ ತಿಂದರೆ ಸ್ವಲ್ಪ ಹೊಟ್ಟೆ ನೋವು ಬರ್ತದೆ ಬುಗುರಿಕಾಯಿ ತಿಂದರೆ, ಅದಕ್ಕೆ ನಾನು ತಗೊಳ್ಳಿಲ್ಲ. ನಾವಿಲ್ಲಿ ಮೊಬೈಲಿಗೆ ಗ್ಲಾಸ್ ಹಾಕಿಸ್ಲಿಕ್ಕೆ ಬಂದಿದ್ದೇವೆ. ಇದು ಇಲ್ಲಿ ದುಬೈ ಮಾರ್ಕೆಟ್ ಅಂತ ಹೇಳಿ, ಇಲ್ಲಿ ಎಲ್ಲ ಸಿಗ್ತದೆ ಐಟಮ್ಸ್ ನಿಮಗೆ. ಅಂದರೆ ಗಿಫ್ಟ್ ಕೊಡುವ ಐಟಮಿಂದ ಹಿಡಿದು ಮಕ್ಕಳ ಆಟ ಸಾಮಾನು, ಮೊಬೈಲ್ ಶಾಪ್ ಎಲ್ಲ ಉಂಟು ಇಲ್ಲಿ. ಲಿಶು ಹೊರಗಡೆ ನಿಂತ್ಕೊಂಡು ಬೈಕಲ್ಲೆಲ್ಲ ಸಣ್ಣ ಮಕ್ಕಳದ್ದು ಆಟ ಆಡುವ ಉಂಟಲ್ಲ ಸೈಕಲೆಲ್ಲ, ಅದೆಲ್ಲ ನೋಡ್ತಾ ಇದ್ದಾನೆ. ಇನ್ನು ನಮ್ಮದು ಕೆಲಸ ಆಯಿತು ಇಲ್ಲಿದ್ದೆಲ್ಲ, ಈಗ ಹೊರಟ್ವಿ ಮನೆ ಕಡೆ ಹೊರಟ್ವಿ. ಇವತ್ತು ತುಂಬಾ ಟ್ರಾಫಿಕ್ ಉಂಟು, ಸಂಜೆ ಹೊತ್ತು ಹೀಗೇನಲ್ಲ ಸ್ವಲ್ಪ ಬ್ಲಾಕ್ ಸಿಗ್ತದೆ, ಹಾಗೆ ಹೋಗ್ತಾ ಇದ್ದೇವೆ. ನೋಡಿ ಮಾವಿನ ಹಣ್ಣು, ಇದರಲ್ಲಿ ನಾವು ಅಲ್ಲಿ ನೋಡಿದ ಹಾಗೆ ಇರಲಿಲ್ಲ, ಅವನು ಪ್ಲಾಸ್ಟಿಕ್ಕಿಗೆ ಹಾಕುವಾಗ ಮೋಸ ಮಾಡಿದ್ದಾರೆ ನೋಡಿ. ಎಳತ್ತಿರ್ತದಲ್ಲ ಅದನ್ನೆಲ್ಲ ಬಾಡಿಸಿ ಇಟ್ಟ ಹಾಗೆ ಉಂಟು. ಒಂದು 2-3 ಅಷ್ಟೇ ಒಳ್ಳೆದಿತ್ತು, ಮತ್ತೆ ಅಷ್ಟು ಒಳ್ಳೆದಿರಲಿಲ್ಲ.